ಎಲ್ರಿಗೂ ನಮಸ್ಕಾರ. ಇದರಲ್ಲಿ ನಾಲ್ಕು ಸಾಂಗ್ ಇದೆ, ಆ, ಕೇಳಿರ್ತೀರ, ತುಂಬ ಚೆನ್ನಾಗಿ ಬಂದಿದೆ. ಸೊ ನಮ್ಮ ನೀಲಕಂಠನ್ ಸರ್ ಪ್ರೊಡ್ಯೂಸರ್ ಅವರು ತುಂಬ ಪ್ಯಾಷನೆಟ್, ಅವ್ರಿಗೆ ಇಳೆಯರಾಜ ಫ್ಯಾನ್ ತುಂಬ ಅವರು. ಸೊ ಅವ್ರಿಗೆ ಮೆಲೋಡಿ ಬೇಕು ಅಂತ ತುಂಬ ಒಂದೊಂದು ರೆಕಾರ್ಡಿಂಗಲ್ಲೂ ನಮ್ಮ ಜೊತೆಲಿ ಕೂತ್ಕೊಂಡು he worked with us. So ಅಂಥ ಪ್ಯಾಷನೆಟ್ ಪ್ರೊಡ್ಯೂಸರ್ನ ನೋಡಿದೆ. It was very good working with him. ಮತ್ತು ನಮ್ಮ ಡೈರೆಕ್ಟರ್ ಸರ್ ಎರಡು ಸಾಂಗ್ ಬರೆದಿದ್ದಾರೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಮತ್ತು ಬಸವರಾಜ್ ಮತ್ತು ರೇವಣ್ಣ ಕೂಡ ಈ ಸಾಂಗ್ಸ್ ಬರೆದಿದ್ದಾರೆ. ಸೊ ಇದರಲ್ಲಿ ನಮ್ಮ ಆತ್ಮೀಯ ಸರ್ ಮೂರ್ತಿ ಸರು ಮಾಡಿದ್ದಾರೆ, ಅದು ನಮ್ಗೆ ತುಂಬ ಖುಷಿ ಆಯಿತು ಇದರಲ್ಲಿ. ಸೊ ಆಲ್ ಗುಡ್ ಆ್ಯಕ್ಟಿಂಗ್ ಆಗಲಿ, ಸೋಮ ವಿಜಯ್ ಆಗಲಿ, ಹೀರೋಯಿನ್ ಆಗಲಿ, ನಮ್ಮ ಬಾಲ ಸರ್ ಅವರು ಸೂಪರಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ಇಷ್ಟ ಆಗ್ಬ ಆಗತ್ತೆ ಅಂದ್ಕೊಳ್ತೀನಿ. Thank you so much.
Mainly literally I am sorry, ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಇಲ್ಲಿರುವ ನಮ್ಮ ಮೂರ್ತಿ ಸರ್, ನಮ್ಮ ಚಿತ್ರತಂಡ, ನಮ್ಮ ಮಾಧ್ಯಮ ಮಿತ್ರರು, my friends, my family and ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಚಿತ್ರ ನನಗೂ ಲವ್ವಾಗಿದೆ. ಈ ಚಿತ್ರವನ್ನು ನಮ್ಮ ತಂದೆ ಹೇಳ್ದಾಗೆ ಅವ್ರು ತುಂಬ ಕಷ್ಟಪಟ್ಟು ಆ ಕನಸನ್ನು ನೆನ್ಸು ಮಾಡಲಿಕ್ಕೆ ತುಂಬ ಕಷ್ಟಪಟ್ಟರು. ಆದರೆ ಸಪೋರ್ಟ್ ಮಾಡಿರುವ ನಮ್ಮ ಫ್ಯಾಮ್ಲಿ ಅವ್ರಿಗೆಲ್ಲರಿಗೂ ತುಂಬ thanks. ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಆ ಕನಸು ಈಗ ನೆನಸಾಗಿದೆ. ಆ ನೆನಸಿಗೆ ನಾನು I am very grateful for that. ಯಾಕಂದರೆ ಯಾವ ತಂದೆನೂ ಆ ಥರ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಕೊಡಲ್ಲ ಅವ್ರ ಮಗಳಿಗೆ. ಅದು ತುಂಬ ಜನ ನನ್ನ ಹತ್ರನೇ ಹೇಳಿದ್ದಾರೆ, ನಿಮ್ಮ ತಂದೆ ತುಂಬ great, you are very blessed to have a father like this. ಯಾಕಂದರೆ ನಮ್ಮ ತಂದೆ ನಮಗೆಲ್ಲ ಹಿಂಗೆ ಮಾಡಿಲ್ಲ, ಇರ್ಬೋದು, ಮಾಡಿರ್ಬೋದು, ಆದರೆ ಅದು ನನ್ ಗೊತ್ತಿರೋ ಅಷ್ಟಿಗೆ ನಾನು ತುಂಬ ಬ್ಲೆಸ್ಡ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ. ಆ ಕನಸನ್ನು ನೆನ್ಸು ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀವಿ. ಅದು ಹೇಳ್ದೆ ಆಗದೆ ಇರೋ ಅಂಥ ಕಷ್ಟ. ಅದು ನೀವು ಸಿನಿಮಾ ನೋಡಿದ್ರೆ ಫೀಲ್ ಆಗ್ಬೋದು. So I don't know how to explain the struggle we went through, but finally we have done, we have reached to a point, and hereafter people should take it. I don't know how the audience will take it, but I, I hope they will take it good and everybody will like the story. ಎಲ್ಲರೂ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ನಂಬಿಕೆ ಇಟ್ಟಿದ್ದೀವಿ ಜನರ ಜನರ ಮೇಲೆ. ಆ ಅವರು ಆ ನಿರ್ಮಾಣ ಮಾಡಿರೋ ಹೆಂಗೋ ಏನೋ ಮಾಡ್ಲೇ ಮಾಡಲೇಬೇಕು ಸಿನಿಮಾ ಅಂತ ಮಾಡಿ ನನಗೂ ಲವ್ವಾಗಿದೆ ಎಂಬ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರದ ಮೂಲಕ ನನ್ನನ್ನು ಕರ್ನಾಟಕದ ಜನತೆಗೆ ಪರಿಚಯ ಮಾಡುತ್ತಿದ್ದಾರೆ ನಾಯಕ ನಟನಾಗಿ. ಸೊ ಎಲ್ಲರ ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ನೀವೆಲ್ಲರೂ ನಮ್ಮ ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು, ಅದನ್ನು ಬೆಳೆಸಿ, ನಿಮ್ಮ ಆಶೀರ್ವಾದವನ್ನು ನೀಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮಂಥ ಹೊಸಬರನ್ನ ಬೆಳೆಸಬೇಕು ಅಂತ ತುಂಬ ಕೇಳ್ಕೊತೀನಿ. ಧನ್ಯವಾದಗಳು.
ಆ, ಹಾಗೆ
ಎಲ್ಲ ಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತೇನೋ ಒಂದು ಆ, ಈಗೆಲ್ಲ ನೋಡೋದು ನನಗೂ ಲವ್ ಈ ಚಿತ್ರದ ಒಂದು ಮೂರು ಸಾಂಗು ಮತ್ತು ಟ್ರೈಲರು. ಸೊ ಅದಕ್ಕೆ ಮ್ಯೂಸಿಕ್ಕು ನಮ್ಮ ಹೇಮಂತು, ಲಿರಿಕ್ ರೈಟರು ರೇವಣ್ಣ ನಾಯಕು, ಪ್ರೊಡ್ಯೂಸರು ನೀಲ್ಕಂಠವರು, ಹೀರೋ ಆಗಿ ಸೋಮು ವಿಜಯ್, ನಮ್ಮ ಡೈರೆಕ್ಟ್ರು ಮತ್ತು ಎಲ್ಲರೂ ತುಂಬ ಅದ್ಭುತ ಮಾಡಿದ್ದೀರಾ. ತುಂಬ ಚೆನ್ನಾಗಿ ಬಂದಿದೆ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಖಂಡಿತವಾಗ್ಲೂ ಎಲ್ಲ ಈ ಒಂದು ಸಿನಿಮಾಗೆ ಆಶೀರ್ವಾದ ಮಾಡಬೇಕು. ಜೊತೆಗೆ ಇದರಲ್ಲಿ ನನ್ನೊಂದು ಸಣ್ಣ ಪಾತ್ರ, ಅದು ಪಾತ್ರ ಹೆಂಗೆ ಬಂತಂತ ಹೇಳಿದ್ರೆ, ನಮ್ಮ ಕ್ಯಾಮ್ರಾಮನ್ ನಾಗೇಶ್ ಅಂತ ಒಂದು ದಿವಸ ನಮ್ಮ ಮನೆ ಹತ್ರ ಬಂದರು. ಬಂದ್ಬಿಟ್ಟು ನಾಗರಬಾಯಿಲಿ, ಅಣ್ಣ ನಿಮ್ಮ ಮನೆ ಮುಂದೆ ಶೂಟಿಂಗ್ ಮಾಡ್ಬೇಕಣ್ಣ ಅಂದರು. ನಾನು ಶೂಟಿಂಗ್ ಮಾಡ್ಕೊಳ್ಳಪ್ಪ ಅಂದೆ. ಯಾಕಂದ್ರೆ ನಾವು ಸಿನಿಮಾದವ್ರಂದ್ರೆ ಏನು ಬೇಕಾದ್ರೂ ಮಾಡ್ತೀವಿ, ಸೊ ಹಾಗೆ ಮಾಡ್ಕೊಳ್ರಪ್ಪ ಅಂತ ಹೇಳೋದು. ಸೊ ನಮ್ಮ ಮನೆ ರೋಡಲ್ಲೇ ಮುಂದೆ ಶೂಟಿಂಗ್ ಎಲ್ಲ ಮಾಡಿಕೊಂಡ್ರು. ಸೊ ಮಾಡ್ಕೊಂಡು ಪಾಪ ನಮ್ಮ ನೀಲ್ಕಂಠವ್ರು ಪರಿಚಯ ಆದರು. ಮೂರ್ತಿ ಸರ್ ಹಿಂಗೆ ನಾನೇ ಪ್ರೊಡ್ಯೂಸರ್ ಅಂತ ನಾನು ಹೇಳಿದೆ. ಮಾಡಿ ಒಳ್ಳೆ ಸಿನಿಮಾ, ತುಂಬ ನೋಡ್ಕೊಂಡು ಹುಷಾರಾಗಿ ಮಾಡಿ, ಯಾಕಂದ್ರೆ ಇವತ್ತು ಸಿನಿಮಾಗಳು ಮಾಡೋದು ತುಂಬ ಕಷ್ಟ ಇದೆ. ಅದರಲ್ಲೂ ಪಾಪ ನಿಮ್ಮಂಥವ್ರು ಪ್ರೊಡ್ಯೂಸರ್ ಬರೋದು ಇಂಡಸ್ಟ್ರಿಗೆ ತುಂಬ ಒಳ್ಳೆಯದು, ಬನ್ನಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳಿದೆ. ಅದಾದಮೇಲೆ ನಮ್ಮ ನಾಗೇಶ್ ಬಿಡಲಿಲ್ಲ, ಅಣ್ಣ ಒಂದು ಸಣ್ಣ ಕ್ಯಾರೆಕ್ಟರ್ ಇದೆ ನೀವು ಮಾಡ್ಬೇಕು ಮಾಡ್ಬೇಕಂತ. ಇಲ್ಲ ನಾಗೇಶ್, ನಾನು ಯಾವುದು ಮಾಡಲ್ಲ, ಬ್ಯುಸಿ ಇದ್ದೀನಿ, ಇಲ್ಲ ಮಾಡೋಣ ಅಂತೇಳಿ ಒಂದು ಸಣ್ಣದೊಂದು ಪಾತ್ರ ಕೊಟ್ಟರು. ಸೊ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರನ ಮಾಡಿದ್ದೀನಿ. ಸೊ ಹಾಗಾಗಿ ಖಂಡಿತವಾಗ್ಲೂ ಸಿನಿಮಾ ಒಳ್ಳೇದಾಗಲಿ.
ಅಂತಾರೆ ಆ್ಯಕ್ಚುಲಿ ಐದು ಗಂಟೆ ಅಂದ್ರೆ ಅದಕ್ಕೆ ಐದು ಗಂಟೆಗೆ ಬಂದೆ ನಾನು. ದಯವಿಟ್ಟು ನಾನೆಲ್ಲ ಬಂದಾಗ ಅನ್ಕೊಂಡೆ ಎಷ್ಟು ಜನ ಉಕ್ಕೊಂತ ಇರ್ತಾರೆ ಗೊತ್ತಿಲ್ಲ ಅಂತ. ಆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಏನು ಮೋಕ್ಷತ್ರ ಬೈಕೊಂಡಿದ್ದೆ ಸರಿ ಮಗ ಆಯ್ತು. ಸೊ ನನಗೂ ಲವ್ವಾಗಿದೆ. ನೀವು ನಮ್ಮ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮೊನ್ನೆ ತಾನೇ ಸಾಂಗ್ಸ್ ಎಲ್ಲ ತೋರಿಸಿದ್ರು ಇಬ್ಬರು ಮೀಟ್ ಆದಾಗ. ಸೊ ಇಲ್ಲಿ ನಾವು ಏನೇ ಮಾತಾಡಿದ್ರು ಜನ ಮಾತಾಡಬೇಕು. ಯಾಕಂದರೆ ಓಕೆ, ನಾವು ಮಾತಾಡಿದ್ರೆ ನಿಮ್ಗೆ ಅಷ್ಟೊಂದು ವಿಷಯಗಳು ಗೊತ್ತಾಗುತ್ತೆ, ನೀವು ಪ್ರೋತ್ಸಾಹ ಮಾಡೋಕೆ ಒಂದು ಮೆಟ್ರಿಯಲ್ ಸಿಗುತ್ತೆ. ಬಟ್ what ever ನಾವು ಏನೇ ಮಾತಾಡಿದ್ರು ಒಬ್ಬ ನಿರ್ದೇಶಕ ಆಗಿರ್ಬೋದು, ನಮ್ಮ ಟೀಮ್ ಆಗಿರ್ಬೋದು, ಸೊ ಕೆಲಸ ಮಾತಾಡಿದ್ರೆ ಜನ ಎಷ್ಟು ಮಟ್ಟಿಗೆ ಮಾತಾಡ್ತಾರೆ ಅವರು ಬಿಟ್ಟಿದ್ದು. ಹಾಗಾಗಿ ಆ, ನನಗೂ ಲವ್ವಾಗಿದೆ, ಜನಗೂ ಲವ್ ಆಗಲಿ, ಸಿನಿಮಾ ನೋಡಿ ಅಂತ ಹೇಳ್ತಾ ಆಶಿಸ್ತೀನಿ. Thank you.
Yes sir. ಹಾಗೆ ಎಸ್, ನಮ್ಮ ಮೀಡಿಯಾದವ್ರಿಗೆ ಎರಡು ಮಾತು.
ಎಲ್ರಿಗೂ ನಮಸ್ಕಾರ ಸರ್. ಸರ್, ನಾವು ಈ ಮೂರು ಸಾಂಗ್ ಏನು ನೋಡಿದ್ದೀವಿ, ಮೂರು ಸಾಂಗು ನಾನೇ ಕೊರಿಯೋಗ್ರಫಿ ಮಾಡಿದ್ದು. ಸೊ ಮೊದಲಿಗೆ ಫಸ್ಟ್ ಸಾಂಗ್ ಮಾಡಿದ್ದು ನಾವು bar song. So bar song location ನೋಡೋಕೆ ಹೋದಾಗ ನಾವು ಪ್ರೊಡ್ಯೂಸರ್ ಸಾರು, ಡೈರೆಕ್ಟರ್ ಸಾರ್ ಎಲ್ಲ ಹೋಗಿ ನೋಡ್ಕೊ ಬಂದ್ವಿ. ಲೊಕೇಶನ್ ಓಕೆ ಆಯಿತು. ಟೂ ಡೇಸಲ್ಲಿ ಶೂಟ್ ಅಂತ ಹೇಳಿದ ತಕ್ಷಣ ಸೋಮು ಇದ್ದಕ್ಕಿದ್ದಂಗೆ ಬೇಡ ಅಂದ್ಬಿಟ್ಟ. ನಾನು ಇನ್ನೂ ಏನು ಪ್ರಿಪೇರ್ ಆಗಿಲ್ಲ, ನಾನು ಪ್ರಿಪೇರ್ ಆಗಬೇಕು ಅಂತೇಳಿ. ಸೊ ಒಂದು ಅದಾದಮೇಲೆ ಒಂದು ಎಂಟತ್ತು ದಿವಸ ರಿಹರ್ಸಲ್ ಮಾಡಿದ್ವಿ. ಒಂದು ಎರಡು ಮೂರು ಮೂಮೆಂಟ್ ಇತ್ತು. ಅದನ್ನು ಎಷ್ಟು ಇಂಟ್ರೆಸ್ಟಾಗಿ ಬಂದು ಮಾಡ್ದೆ ಅಂದರೆ, ಅವ್ರು ಇರೋ ಜಾಗಕ್ಕೂ ನಮ್ಮ ಕ್ಲಾಸ್ಗೂ ತುಂಬ ವೇರಿಯೇಷನ್ ಇದೆ ಸರ್. ತುಂಬ ಅಂದರೆ ತುಂಬ ದೂರ. ಡೈಲಿ ಬರೋರು, ಡೈಲಿ ರಿಹರ್ಸಲ್ ಮಾಡೋರು. ಮತ್ತು ಅದಾದಮೇಲೆ ಡುಯೆಟ್ ಸಾಂಗ್ ಮಾಡಿದ್ವಿ. ಡುಯೆಟ್ ಸಾಂಗ್ ಮಾಡಿದ್ಮೇಲೆ ಗಣೇಶ ಸಾಂಗ್ ಮಾಡ್ಕೊಂಡಿದ್ದು. ಗಣೇಶ ಸಾಂಗಿಗೆ ಮಿನಿಮಮ್ ಒಂದೂವರೆ ತಿಂಗಳು ರಿಹರ್ಸಲ್ ಮಾಡಿದ್ದಾರೆ ಸರ್. ಫುಲ್ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಇದು ಹೆಂಗೆ ಮಾಡಿದ್ದಾರೆ ಅಂದರೆ, ಡೈಲಿ ಎರಡರಿಂದ ಮೂರು ಅವರು, ಡೈಲಿ ಎರಡರಿಂದ ಮೂರು ಅವರು ಒಂದೂವರೆ ತಿಂಗಳು ಪ್ರಾಕ್ಟೀಸ್ ಮಾಡಿದ್ದಾರೆ. ಟೋಟಲ್ ಆಗಿ ಅವರು ಎಫೆಕ್ಟ್ ಎಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ನನಗಂತೂ ತುಂಬ ಖುಷಿ ಆಯಿತು ಸೋಮುನ ಈ ಥರ ನೋಡಿದ್ದಕ್ಕೆ. ಸೊ ತುಂಬ thanks sir. Sir Neelkanth sir, director sir, ತುಂಬ thanks. ಒಳ್ಳೆ ಸಾಂಗ್ಗಳಿದೆ. ಜನ ಇದನ್ನು ನೋಡಿ ಮೆಚ್ಚಿ ಸಿನಿಮಾನ ಹರಿಸ್ಬೇಕು, ಹಾರೈಸ್ಬೇಕು ಅಂತೇಳಿ ಕೋರ್ಕೋತೀನಿ. Thank you.
Thank you sir, thank you. ಅಭಿಪ್ರಾಯ ಕೂಡ ಮುಖ್ಯ ಆಗಿರುತ್ತೆ ಇಲ್ಲಿ. ಎಸ್, ಓಕೆ, ಅವ್ರದ್ದು ಸೇರಿ ದುಪ್ಪಟ್.
ಎಲ್ಲರಿಗೂ ನಮಸ್ಕಾರ. ನೀಲಕಂಠನ್ ಸಾರು ಈ ಮೂವಿಲಿ ಈ ಕ್ಯಾರೆಕ್ಟರ್ ನಾನೇ ಮಾಡಬೇಕಂತ ಹೆಲ್ಪ್ ಮಾಡಿದ್ದಾರೆ. ನಾವು ಈ ಮೂವಿಲಿ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ.
ಅಷ್ಟೆ.